ಹಾಯ್, ಹಲೋ, ನಮಸ್ಕಾರ. ನಾನು Poornima Pramila. ಇವತ್ತು ನನಗೆ ತುಂಬ ಚೆನ್ನಾಗಿರೋ ಬಸಳೆ ಸಿಕ್ಕಿದೆ. ಇದರಲ್ಲಿ ಒಂದು ತುಂಬ ಚೆನ್ನಾಗಿರುವ ಸಾರು ಮಾಡೋಣ. ದಂಟು ಎಲೆ ತುಂಬ ಚೆನ್ನಾಗಿದೆ. ಇದೀಗ ಇದನ್ನು ಕ್ಲೀನ್ ಮಾಡಿ ಕಟ್ ಮಾಡೋಣ. ದಂಟನ್ನು ಕಟ್ ಮಾಡಬೇಕಾದ್ರೆ ಅದರ ನಾರನ್ನು ಸಮೇತ ತೆಗಿತೀನಿ. ಕೆಲವರು ಅದರ ನಾರನ್ನು ತೆಗಿಯಲ್ಲ, ನಾರು ಹಾಗೇ ಇದ್ದರೆ ತಿನ್ನಬೇಕಾದ್ರೆ ಚೆನ್ನಾಗಿರಲ್ಲ ಅದು. ಅಪರೂಪಕ್ಕೆ ಬಸಳೆ ಸೊಪ್ಪು ಸಿಕ್ಕಿದೆ. ನಮ್ಮಲ್ಲಿ ಎಲ್ಲರಿಗೂ ಬಸಳೆ ಸೊಪ್ಪು ಅಂದರೆ ತುಂಬ ಇಷ್ಟ. ಸಾರು ಮಾಡಿದರೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ನೋಡಿ, ಈ ಥರ ನಾರು ಕಟ್ ಮಾಡ್ತೀನಿ ನಾನು. ಇದರ ಎಲೆಯನ್ನು ಚೆನ್ನಾಗಿ ತೊಳೆದು ಇದನ್ನು ಕಟ್ ಮಾಡೋಣ ಈಗ. ಬಸಳೆ ಸೊಪ್ಪಿನ ಸಾರು ಮಾಡೋದಕ್ಕೆ ಒಂದು ಗ್ಲಾಸ್ ಅಲಸಂಡೆ ಕಾಳನ್ನು ತಗೊಂಡಿದ್ದೀನಿ. ಅದನ್ನು ಒಂದೆರಡು ಗಂಟೆಗಳ ನೆನೆಸಲಿಕ್ಕೆ ಹಾಕ್ಬೋದು ಅಥವಾ ಹಾಗೇನೇ ಕುಕ್ಕರಲ್ಲಿ ಡೈರೆಕ್ಟಾಗಿ ಬೇಯಿಸ್ಬೋದು. ನಾನು ಡೈರೆಕ್ಟಾಗಿ ಬೇಯಿಸಿದ್ದೀನಿ. ನೋಡಿ, ಈ ಥರ ಬೆಂದಿದೆ. ಏಳೆಂಟು ಒಣಮೆಣಸಿನ್ಕಾಯಿ, 2-3 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, 1 ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪನೇ ಸ್ವಲ್ಪ ಮೆಂತೆಕಾಳು, ಸಣ್ಣ ತುಂಡು ಹುಣಸೆಹಣ್ಣು, ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ಮಸಾಲೆ ರೆಡಿ ಮಾಡೋಣ. ಒಂದು ಈರುಳ್ಳಿ ಟೊಮೆಟೊವನ್ನು ಕಟ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಮಸಾಲೆಗೆ ಹಾಕ್ತೀನಿ. ಇದೆಲ್ಲವೂ ಚೆನ್ನಾಗಿ ಪೇಸ್ಟ್ ಆಗಲಿ. ಬೇಯಿಸಿಟ್ಟ ಅಲಸಂಡೆ ಕಾಳಿಗೆ ದಂಟು ಮತ್ತು ಸೊಪ್ಪನ್ನು ಸೇರಿಸಿ ಬೇಯಿಸ್ಲಿಕ್ಕೆ ಇಡ್ತೀನಿ. ಸ್ವಲ್ಪ ಉಪ್ಪು ಹಾಕಿ. ಮೊದಲು ನಾನು ದಂಟು ಬೇಯಿಸ್ಲಿಕ್ಕೆ ಇಡ್ತೀನಿ. ಎಲೆ ತುಂಬ ಬೆಂದರೆ ತಿನ್ನಕ್ಕೆ ಚೆನ್ನಾಗಿರಲ್ಲ. ಆಮೇಲೆ ದಂಟು ಬೆಂದಾದಮೇಲೆ ಎಲೆಯನ್ನು, ಬಸಳೆ ಎಲೆಯನ್ನು ಒಂದು ಕುದಿ ಬಂದರೆ ಸಾಕು. ಒಗ್ಗರಣೆಗೆ ಒಂದು ದೊಡ್ಡ ಬೆಳ್ಳುಳ್ಳಿಯನ್ನು ಜಜ್ಜಿ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು ಕೆಂಪಗೆ. ಬೆಂದ ಬಸಳೆ ಸೊಪ್ಪನ್ನು ಕುದಿಯುವ ಮಸಾಲೆಗೆ ಹಾಕಿ ಒಗ್ಗರಣೆ ಕೊಟ್ಟರೆ ರುಚಿಯಾದ ಬಸಳೆ ಸೊಪ್ಪು ಸಾರು ರೆಡಿ. ಈಗ ಬಿಸಿ ಬಿಸಿಯಾದ ಅನ್ನ, ಬಿಸಿ ಬಿಸಿಯಾದ ಬಸಳೆ ಸೊಪ್ಪಿನ ಸಾರಿನ ಜೊತೆ ಊಟ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.